ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಗೊತ್ತು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿ. ಅಂದ್ರೆ ನನ್ನೊಳಗಡೆ ಶಿವ ಇದ್ದಾನೆ, ನನ್ನೊಳಗಡೆ ದೇವರಿದ್ದಾರೆ, ನಾನೇ ಒಂದು ಕರ್ತೃ ಅಂತ ಎಲ್ಲರಿಗೂ ಗೊತ್ತು. ಸೊ ನನ್ನೊಳಗಡೆ ಒಂದು ದೇವರ ಶಕ್ತಿ ಇದೆ ಅಂತ ಹೇಳಿದ್ರೆ ಅಥವಾ ಹೇಗೆ ಅದನ್ನ ಆ ತಿಳ್ಕೊಳ್ಳೋಂಥದ್ದು, ಹೇಗೆ ಅದನ್ನ ಆ ಎನರ್ಜಿಗೆ ಕನೆಕ್ಟ್ ಆಗಂಥದ್ದು. ಸೊ ಡೈಲಿ ಒಂದು ನಿಮ್ಗೆ ಏನಾದ್ರೂ ಹೇಳ್ಕೊಡ್ತೀನಿ ಅದನ್ನ, daily something I teach you. So ಇವತ್ತಿನ teaching, so welcome to this vitamin I series. Vitamin I ಅಂತ ಹೇಳಿದ್ರೆ inspiration, motivation, some learning. Why meditation? ತುಂಬಾ ಜನ ಕೇಳ್ತಾರೆ ಧ್ಯಾನ ಯಾಕೆ ಮಾಡ್ಬೇಕು ಅಂತ ಹೇಳಿ. ಎಲ್ಲರಿಗೂ ಗೊತ್ತು ಧ್ಯಾನ ಮಾಡ್ಬೇಕು ಅಂತ ಹೇಳಿ, ಬಟ್ ಎಕ್ಸಾಕ್ಟ್ ನಿಮ್ಗೆ ರೀಸನ್ ಗೊತ್ತಿದ್ದಾಗ, ಯಾಕೆ ನಾನು ಧ್ಯಾನ ಮಾಡ್ಬೇಕನ್ನೋದು ಬಲವಾದ ಕಾರಣ ಗೊತ್ತಿದ್ದಾಗ ಏನ್ ಮಾಡ್ತೀರಾ? ಎಸ್, ನಾನು ಮಾಡ್ಲೇಬೇಕನ್ನೋದು ನಿಮ್ ಮನ್ಸಲ್ಲಿ ಬರುತ್ತೆ. ಓಕೆ, ಸೊ ಧ್ಯಾನ ಮಾಡೋದಕ್ಕೆ ಸಾಕಷ್ಟು ಕಾರಣಗಳಿವೆ. There are so many reasons, so many benefits are there. ಅದರಲ್ಲಿ ಕೆಲವು ಮುಖ್ಯವಾದ ಒಂದು ಬೆನಿಫಿಟ್ ಏನಪ್ಪಾ, ಯಾಕೆ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಹೆಂಗ್ ಸಾಧ್ಯ ಆಗುತ್ತೆ? Through meditation. Okay, so when you sit in the seat of silence, so ನೀವು ಧ್ಯಾನದಲ್ಲಿ ಕೂತಾಗ ಏನಾಗುತ್ತೆ, ನಿಮ್ಮ ಒಳಗಡೆ ನೀವು ಡೀಪ್ ಆಗಿ ಹೋಗ್ತೀರ. ಓಕೆ, ಸೊ ದೇವಸ್ಥಾನಕ್ಕೆ ಹೋಗ್ತೀರಲ್ವಾ, ದೇವಸ್ಥಾನಕ್ಕೆ ಹೋದಾಗೂ ಕೂಡ ಏನ್ ಮಾಡ್ತೀರಾ? ದೇವ್ರನ್ನ ನೋಡ್ತಾ ಕಣ್ ಮುಚ್ಕೊಳ್ತೀರಾ, ಕಣ್ ಮುಚ್ಕೊಂಡು ಪ್ರೇ ಮಾಡ್ತೀರಾ. ಅಂದ್ರೆ ಏನು, ದೇವ್ರ ಮುಂದೆ ನಿಂತಿದ್ರು ಕೂಡ ನೀವು ಕಣ್ ಮುಚ್ಕೊಂಡಾಗ ಏನು, ನಿಮ್ಮ ಒಳಗಡೆ ನೀವು ಹೋಗ್ತಾ ಇದ್ದೀರಾ. ಸೊ ಸೈಲೆನ್ಸ್ ಅಲ್ಲಿ ಕೂತಾಗ, ಮೆಡಿಟೇಷನ್ ಕೂತಾಗ್ಲೂ ಅಷ್ಟೇ, ಇನ್ನೇನ್ ಮಾಡ್ತಾ ಇದ್ದೀರಾ, ನಿಮ್ಮ ಒಳಗಡೆ ನೀವು ಹೋಗ್ತಾ ಇದ್ದೀರಾ. ಸೊ ನಿಮ್ಮ ಅಂತರಾಳಕ್ಕೆ ಹೋದಾಗ you are getting connected to the source of energy. So when you get connected, ನಿಮ್ಮ ಸೋರ್ಸ್ ಆಫ್ ಎನರ್ಜಿ ಯಾವುದು? ದೇವರು ಅಥವಾ ಈ ಎನರ್ಜಿ. ಸೊ ಅದ್ರ ಜೊತೆ ನೀವು ಕನೆಕ್ಟ್ ಆದಾಗ ಏನಾಗ್ತೀರಾ, ಆಟೋಮೆಟಿಕಲಿ ನಿಮ್ಗೆ ಇಲ್ಲಿ ನಿಮ್ಗೆ ಗೈಡೆನ್ಸ್ ಸಿಗುತ್ತೆ, ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಸಿಗುತ್ತೆ, ಅಥವಾ ನಿಮಗೆ ದಾರಿಗಳು ಸಿಗುತ್ತೆ, ಅಥವಾ ಇಂಟ್ಯೂಷನ್ ಸಿಗುತ್ತೆ, ಅಥವಾ ನಿಮ್ಗೆ ಐಡಿಯಾಸ್ ಬರುತ್ತೆ, ಅಥವಾ ನಿಮ್ಗೆ ಎಷ್ಟೋ ಒಂದು ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗುತ್ತೆ, ಅಥವಾ ಮನಸ್ಸು ತುಂಬಾ ಶಾಂತಿ ಆಗುತ್ತೆ, ತಾಳ್ಮೆ, ಶಾಂತತೆ ಬರುತ್ತೆ. ಅಂಡ್ ಅಬ್ಸರ್ವ್ ಮಾಡಿ, ನೀವು ಡೀಪ್ ನಿಮ್ಮ ಒಳಗಡೆ ಹೋಗ್ಬೇಕಂದಾಗ, ಹ್ಮ್ ಆಳವಾಗಿ ಇಳಿಬೇಕಂತ ಹೇಳಿದ್ರೆ ಸೈಲೆನ್ಸ್ ಅಲ್ಲಿ ಕೂತ್ಕೊಂಡಾಗ ಮಾತ್ರ ನೀವು ಆಳವಾಗಿ ಹೋಗಕ್ ಸಾಧ್ಯ. ಈಗ ನೋಡಿ, ಒಂದು ನಿಂತ ನೀರು, ತಟಸ್ಥವಾಗಿ ನಿಂತಿರಂತ ನೀರೇನಾಗಿರುತ್ತೆ, ಕ್ಲಿಯರ್ ಕಟ್ಟಾಗಿ ಕಾಣುತ್ತೆ. ಅದ್ರ ಒಳಗಡೆ ಆಳದಲ್ಲಿ ಏನಿದೆ ಅದು ಕೂಡ ಕಾಣುತ್ತೆ. ಯಾಕೆ? ನೀರು ತಟಸ್ಥವಾಗಿ ನಿಂತಿದೆ. ಸೊ ಹಾಗೆ ನಿಮ್ಮ ಆಲೋಚನೆಗಳು ಸ್ಲೋ ಆದಾಗ, ಧ್ಯಾನದಲ್ಲಿ ಕೂತು ಆಲೋಚನೆಗಳು ಸ್ಲೋ ಆದಾಗ, ಮನಸ್ಸು ತಟಸ್ಥವಾದಾಗ ನಿಮ್ಮ ಒಳಗಡೆ ನೀವು ಆಳವಾಗಿ ಹೋಗ್ತೀರಾ, ನಿಮ್ಮನ್ನ ನೀವು ಅರ್ಥಕೊಳ್ತೀರಾ, ನಿಮ್ಮ ಉದ್ದೇಶ, ನಿಮ್ಮ ಒಂದು ಲೈಫ್ನ ಗುರಿ, ಏನ್ ಮಾಡ್ಬೇಕು, ಹೇಗೆ, ಐಡಿಯಾಸು, ಸೊಲ್ಯೂಷನ್ಸ್ ಪ್ರತಿಯೊಂದು ಸಿಗ್ತಾವೆ. So that is why meditation is one of the reason, very very important reason ನೀವು ಯಾಕೆ ಧ್ಯಾನ ಮಾಡಬೇಕು ಅಂತ ಹೇಳಿ. ಓಕೆ, ಸೊ ಧ್ಯಾನ ಪ್ರತಿದಿನ ಮಾಡಿ, ರಾತ್ರಿ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಎನಿ ಟೈಮ್. ಧ್ಯಾನ ಮಾಡ್ಲಿಕ್ಕೆ ಇಂಥ ಸಮಯ ಅಂತ ಏನಿಲ್ಲ. ಬಟ್ ಪರ್ಟಿಕ್ಯುಲರ್ಲಿ ಮಾಡ್ತೀರಾ ಅಂದ್ರೆ ಬೆಳಗ್ಗೆ ಹೊತ್ತು ಮಾಡಿ ತುಂಬಾ ಒಳ್ಳೇದು, ರಾತ್ರಿ ಹೊತ್ತು ಕೂಡ ಮಾಡಿ ತುಂಬಾನೇ ಒಳ್ಳೇದು. Done. Thank you so much for this wonderful learning.